ಮಮ್ಮಿ ಇನ್ನೊಂದ್ಸಲ ದುಡ್ಡು ಖರ್ಚು ಮಾಸ ನಿಮಗೆ ದುಡ್ಡಿದ್ರೆ ನಂಗೆ ಏನಾದ್ರು ಇಸ್ಕೊತಿರೋದೇ ರೀ. ಸ್ನೋಪರು ಏನೇನೇ ಇಸ್ಕೊತೀರ.
ಶ್ರೀಮಾ, ಬರೀ ಖರ್ಚು ಮಾಡ್ಸೋದೇ ಆಯಿತು ನಿಂದು, ಆಯ್ತಾ?
ಹ್ಞೂ. ನಾನೆಲ್ಲಿ ಖರ್ಚು ಮಾಡಿಸ್ದೆ?
ಎಲ್ಲಿ ಖರ್ಚು ಮಾಡಿಸ್ತಾ? ಯಾಕೆ ನಿಂಗೆ ಬಟ್ಟೆ ತಗೊಳ್ಳಿಲ್ವಾ ನೀನು?
ಬಟ್ಟೆ ತಗೊಂಡು.
ನಿನ್ನ ಮೇಲೆ ಬೇಜಾರಾಗಿದೆ ಕಂದಮ್ಮ.
ಏನಕ್ಕೆ ಮಮ್ಮಿ?
ನೀನು ಹಠ ಮಾಡಿದೆ ಅಲ್ವಾ ಅಂಗಡಿಗೆ ಹೋದಾಗ, ನಂಗೆ ಸಖತ್ ಬೇಜಾರಾಯಿತು.
ಹ್ಞೂ. ಹೋದ ಮಮ್ಮಿ, ನಾನು ಇನ್ನೊಂದ್ಸಲ
ಏನು?
ಏನೋ ಹೇಳ್ಬೇಕಿತ್ತು ಮತ್ತೆ ಬಿಡಿ ಮಮ್ಮಿ.
ಹಠ ಮಾಡಬಾರ್ದು ಪಾಪಮ್ಮ. ಡ್ಯಾಡಿ ಆ್ಯಕ್ಚುಲಿ ಕ್ಯಾಶ್ ಎಲ್ಲ ಮನೇಲಿ ಇಟ್ಟೋಗಿದ್ರು ತಾನೆ?
ಹ್ಮ್. ಹ್ಮ್.
ಹಾಂ, ಸುಮ್ಮನೆ ಹೋಗಿ ಬರೋಣ ಅಂತ ಹೋಗಿದ್ದು ತಾನೆ?
ಹ್ಮ್.
ನೀನು ಏನಕ್ಕೆ ಚಾಕ್ಲೇಟ್ ಬೇಕು, ಕ್ರಯಾನ್ಸ್ ಬೇಕಂತೆಲ್ಲ ಹಠ ಮಾಡಿದೆ? ಡ್ಯಾಡಿ ಹತ್ರ ಪೇಶ ಇದೆಯಾ ಇಲ್ವಾ ಅಂತ ನೀನು ಕೇಳ್ಬೇಕು ತಾನೆ ಫಸ್ಟು.
ಹ್ಮ್.
ಹಾಂ, ಇನ್ನು ಕೇಳ್ಬಿಟ್ಟು ಇನ್ನು ಕೇಳ್ಬಿಟ್ಟು ಹಠ ಮಾಡು, ಆಯಿತಾ?
ಹ್ಮ್. ಹ್ಮ್.
ಹಾಂ, ನಿಂಗೆ ಏನು ಬೇಕು ಎಲ್ಲ ಬುಕ್ ಮಾಡಿದ್ದಾರೆ ತಾನೆ ಡ್ಯಾಡಿ? ನಿಮಗೆ ಕ್ಲೇ ಮತ್ತು ಬರೆಯೋದಕ್ಕೆ ಬುಕ್ಕು, ಪೆನ್ನು ಎಲ್ಲ ಬುಕ್ ಮಾಡಿದ್ದಾರೆ ತಾನೆ?
ಹ್ಮ್. ಕಾರು ಜಿಸಿಬಿ.
ಹ್ಞೂ, ಎಲ್ಲ ಬುಕ್ ಮಾಡಿದ್ದಾರೆ ತಾನೆ?
ಹ್ಮ್.
ಆಲ್ರೆಡಿ ನಿನ್ನ ಹತ್ರ ಮನೇಲೂ ತುಂಬ ಇದೆ ತಾನೆ? ಡ್ಯಾಡಿ ಬೇಜಾರಾಗೋದು ನಿಂಗೆ ಇಷ್ಟನಾ?
ಹ್ಮ್. ಹ್ಮ್.
ಮತ್ತೆ ಮತ್ತು ಡ್ಯಾಡಿ ಹೆಂಗಿರಬೇಕು?
ಖುಷಿ ಖುಷಿಲೇ ಇರಬೇಕು.
ಡ್ಯಾಡಿ ಖುಷಿ ಖುಷಿಲಿ ಇರಬೇಕಂದ್ರೆ ನೀನೇನು ಮಾಡಬೇಕು?
ಡ್ಯಾಡಿ ನಿಮ್ಮ ಹತ್ರ ದುಡ್ಡಿದ್ರೆ ಏನಾದ್ರು ಇಸ್ಕೊತಿರೋದೇ ರೀ.
ಏನು ಗೊತ್ತಾ ಪಾಪಮ್ಮ, ಇವಾಗ ಎಲ್ಲ ಟೈಮಲ್ಲೂ ಡ್ಯಾಡಿ ಹತ್ರ ಕ್ಯಾಶ್ ಇಟ್ಕೊಂಡಿರಲ್ಲ.
ಹ್ಮ್. ಹ್ಮ್.
ಒಂದು ಮನೇಲಿ ಇಟ್ಟಿರ್ತಾರೆ, ಇಲ್ಲ ಶಾಪಲ್ಲಿ ಇಟ್ಟಿರ್ತಾರೆ, ಇಲ್ಲ ಕೈಯಲ್ಲಿರಲ್ಲ, ಈ ಥರ ಏನಾದರೂ ಆಗಿರುತ್ತೆ.
ಹ್ಮ್. ಹ್ಮ್.
ನೀನು ಹೋದಲ್ಲಿ ಬಂದಲ್ಲಿ ಅದು ಬೇಕು ಇದು ಬೇಕು ಅಂತ ಹಠ ಮಾಡಿದರೆ ಅದು ಸರಿನಾ?
ಹ್ಮ್. ಹ್ಮ್.
ಹಾಂ, ಎಷ್ಟೋ ಜನ ಅವರಿಗೆಲ್ಲ ಆಟ ಆಡೋಕೆ ಆಟ ಸಾಮಾನು ಇಲ್ದಲೆಲ್ಲ ಎಷ್ಟು ಮಕ್ಕಳಿರ್ತಾರೆ ಅಂತ ನೀನು ನೋಡಿದ್ಯಾ ತಾನೆ?
ಹ್ಮ್. ಹ್ಮ್.
ನಿನ್ನ ಹತ್ರ ಎಷ್ಟೊಂದಿದೆ, ಮತ್ತೇನು ಸುಮ್ಮ ಸುಮ್ಮನೆ ಆಟ ಸಾಮಾನಿಗೆ ಯಾರಾದರೂ ದುಡ್ಡು ಹಾಕ್ತಾರಾ ಪಾಪಮ್ಮ?
ಹ್ಮ್. ಹ್ಮ್.
ಹಾಂ, ಅದು ತಪ್ಪಾ ಸರಿನಾ?
ತಪ್ಪು.
ಸುಮ್ಮ ಸುಮ್ಮನೆ ಆಟ ಸಾಮಾನು ತಗೊಂಬರೋದು, ಒಂದಿನ ಆಟ ಆಡೋದು, ಮತ್ತೆ ಎಸೆಯೋದು, ಆ ದುಡ್ಡು ವೇಸ್ಟು ತಾನೆ?
ಹ್ಮ್. ಹ್ಮ್.
ಅದೇ ದುಡ್ಡನ್ನ ನೀನು ಯಾರಿಗಾದರೂ ಕೊಟ್ಟು ಅವ್ರಿಗೆ ಊಟ ಮಾಡೋಕೆ ಕೊಟ್ಟರೆ ಏನಾಗುತ್ತೆ?
ಹ್ಮ್.
ಅವ್ರಿಗೆ ಖುಷಿ ಆಗಲ್ವಾ?
ಹ್ಮ್.
ಹಾಂ, ಅವ್ರು ಅವಾಗ ನಿಂಗೆ ಬ್ಲೆಸ್ ಮಾಡ್ತಾರೆ,
ಹ್ಮ್. ಹ್ಮ್. ಹೇಗೆ?
ಚೆನ್ನಾಗಿರು ಶ್ರೇಯಾ ಅಂತ.
ಹ್ಮ್.
ಹ್ಞೂ, ನಿಂಗೆ ಬ್ಲೆಸ್ಸಿಂಗ್ಸ್ ಇಂಪಾರ್ಟೆಂಟಾ ಇಲ್ಲ ಅಂದರೆ ಸುಮ್ಮನೆ ಆಟ ಆಡೋದು ಇಂಪಾರ್ಟೆಂಟಾ?
ಬ್ಲಿಂಸಿಂಗ್.
ಬ್ಲೆಸ್ಸಿಂಗ್ಸ್ ಇಂಪಾರ್ಟೆಂಟ್ ತಾನೇ?
ಹ್ಮ್. ಹ್ಮ್.
ಹಾಂ, ಸೊ ಅದಕ್ಕೆ ಕಂದಮ್ಮ, ಅನ್ವಾಂಟೆಡಾಗಿ ದುಡ್ಡನ್ನ ಖರ್ಚು ಮಾಡಿಸ್ಬೇಡ.
ಹ್ಮ್.
ಬೇಕಾಗಿರೋ ವಸ್ತುಗಳ ಮೇಲೆ ಇನ್ವೆಸ್ಟ್ ಮಾಡ್ಕೊ.
ಹೋದಾಗ ಅಲ್ಲ.
ಹಾಂ, ಊಟ ತಗೋ, ಊಟ ತಿನ್ನು. ಅದು ಬಿಟ್ಬಿಟ್ಟು ಆಟ ಸಾಮಾನು ತಗೊಂಡು ದುಡ್ಡು ವೇಸ್ಟ್ ಮಾಡಬೇಡ.
ಹ್ಞೂ
ಡ್ಯಾಡಿ ಹತ್ರ ಇದೆಯಾ ಇಲ್ವಾ ಅನ್ನೋದನ್ನು ಕೇಳಬೇಕು.
ಹ್ಞೂ ಹ್ಞೂ
ಕೇಳಿಕೊಂಡು ಡ್ಯಾಡಿ ಹ್ಞೂ ಅಂದರೆ ಮಾತ್ರ ನೀನು ತಗೋಬೇಕು.
ಹ್ಞೂ
ಅದು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡಬಾರ್ದು, ಆಯಿತಾ?
ಹ್ಞೂ
ಯಾರಾದರೂ ಊಟ ಮಾಡಿಲ್ದಲ್ಲೇ ಇರೋರಿಗೆ, ಹಾಂ, ಆಮೇಲೆ ರೋಡಲ್ಲಿ ಇರ್ತಾರೆ ಅಜ್ಜ ಅಜ್ಜಿ ವಯಸ್ಸಾಗಿರೋರು,
ಹಾಂ ಹ್ಞೂ ಹ್ಞೂ ಕಣ್ಕನಲ್ಲೋರು.
ಹಾಂ, ಅವ್ರಿಗೆಲ್ಲ ದುಡ್ಡು ಕೊಡಬೇಕು, ಆಯಿತಾ?
ಹ್ಞೂ ಹ್ಞೂ
ಸುಮ್ಮ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬಾರ್ದು.
ಹ್ಞೂ ಹ್ಞೂ ಮತ್ತು ಡ್ಯಾಡಿ ದುಡ್ಡು ಏನಕ್ಕೆ ವೇಸ್ಟ್ ಮಾಡಿದ್ರು ಅಂದರೆ, ಡ್ಯಾಡಿ ಬುಕ್ಕು, ಕ್ರಯಾನ್ಸು, ಸ್ಕೆಚ್ ಪೆನ್ನು ಮತ್ತು ಕ್ರಯಾನ್ಸು, ಬುಕ್ಕು ಬುಕ್ಕು ಮತ್ತು ಪೆನ್ಸಿಲು, ಎರೇಸರು, ಸ್ಕೇಲು ಮತ್ತು ಸ್ನೋಪರು ಏನೇನೇ ಎಷ್ಟು ಕೊಟ್ಟಿದ್ದಾರೆ
ಹಾಂ ಅಟ್ ಹ್ಞೂ ಅಲ್ವಾ?
ಹ್ಞೂ
ನಿನಗೆ ಬೇಕಾಗಿರೋದೆಲ್ಲ ನಿನ್ನ ಹತ್ರ ಇದೆ.
ಹ್ಞೂ
ಇನ್ನು ನೆಕ್ಸ್ಟ್ ನೀನೇನಾದರೂ ತಗೊಂಡ್ರೆ ಯಾರ ಹತ್ರ ಇಲ್ಲ ಅವ್ರಿಗೆ ಕೊಡಬೇಕು, ಓಕೆನಾ?
ಹ್ಞೂ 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 ಹ್ಞೂ
ನಿನ್ನ ಹತ್ರ ಇವಾಗ ಎಲ್ಲ ಇದೆ, ಹೌದು ಅಲ್ವೋ? ಇದೆ ತಾನೇ ನಿನ್ನ ಹತ್ರ? ಊಟ ಇದೆಯಾ? ಊಟ ಇದೆ ತಾನೇ ನಿನ್ನ ಹತ್ರ? ಹಾಂ, ಸ್ಕೇಲು, ಬುಕ್ಕು, ಪೆನ್ಸಿಲ್ ಎಲ್ಲ ಇದೆ ತಾನೇ?
ಹ್ಞೂ
ಆಟಾಡೋದಕ್ಕೆ ಆಟ ಸಾಮಾನು ಇದೆ ತಾನೇ?
ಹ್ಞೂ ಏ
ನೆಕ್ಸ್ಟ್ ನೀನು ಇನ್ನೇನು ಮಾಡಬೇಕಪ್ಪ ಅಂತಂದರೆ, ಯಾರಿಗೆ ಅದೆಲ್ಲ ಇಲ್ಲ ನೀನು ಅವ್ರಿಗೆ ಕೊಡ್ಬೇಕು ಅದನ್ನೆಲ್ಲ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಹಾಂ, ಅದು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ಅನ್ವಾಂಟೆಡಾಗಿ ಖರ್ಚು ಮಾಡಿಸ್ಬಾರ್ದು ಡ್ಯಾಡಿ ಹತ್ರ.
ಹ್ಞೂ ಹ್ಞೂ ಹ್ಞೂ
ಹಾಂ, ಓಕೆನಾ? ಓಕೆ ಕಂದಮ್ಮ, ಗುಡ್ ಗರ್ಲ್, ಓಕೆನಾ ನೀವು?
ಹ್ಞೂ ಬಾಯ್ ಎಲ್ಲ ಎಲ್ಲರಿಗೂ.
ಬಾಯ್.
ಇಲ್ಲ, ಈ ವಿಡಿಯೋನ ಲೈಕ್ ಮಾಡಿ.
<laughs> ಓಕೆಡಾ.